Brusper Application Showcase. Hello ಹುಡುಗರೇ ಮತ್ತು ಸ್ವಾಗತ. ಬ್ರಸ್ಪರ್ ಅಪ್ಲಿಕೇಶನ್ ಗ್ರಾಹಕರು ಮತ್ತು ಮಾರಾಟಗಾರರನ್ನು ಸಂಪರ್ಕಿಸುವ ಉತ್ಪನ್ನ ಮಾರಾಟ ಮತ್ತು ಖರೀದಿ ಆಧಾರಿತ ಅಪ್ಲಿಕೇಶನ್ಗಳಲ್ಲಿ ಒಂದಾಗಿದೆ. ನಾವೀಗ ಆರಂಭಿಸೋಣ. ಏಕೆ ಬ್ರಸ್ಪರ್? 1. ತೆರೆಯುವಿಕೆ. ಬ್ರಸ್ಪರ್ ಒಂದು ಕ್ರಿಯಾತ್ಮಕ ಮತ್ತು ನವೀನ ಇ-ಕಾಮರ್ಸ್ ವೇದಿಕೆಯಾಗಿದ್ದು, ಮೊಬೈಲ್ ಬಳಸಿಕೊಂಡು ತಡೆರಹಿತ ಆನ್ಲೈನ್ ಶಾಪಿಂಗ್ ಅನುಭವವನ್ನು ಒದಗಿಸಲು ಬದ್ಧವಾಗಿದೆ. 2. ಅಪ್ಲಿಕೇಶನ್ ಬಗ್ಗೆ. ಬ್ರಸ್ಪರ್ ಅಪ್ಲಿಕೇಶನ್ ಗ್ರಾಹಕರು ಮತ್ತು ಮಾರಾಟಗಾರರನ್ನು ಸಂಪರ್ಕಿಸುವ ಉತ್ಪನ್ನ ಮಾರಾಟ ಮತ್ತು ಖರೀದಿ ಆಧಾರಿತ ಅಪ್ಲಿಕೇಶನ್ಗಳಲ್ಲಿ ಒಂದಾಗಿದೆ. 3. ಅಪ್ಲಿಕೇಶನ್ ಬಳಕೆ. ನಮ್ಮ ಅಪ್ಲಿಕೇಶನ್ ಬಳಕೆದಾರರಿಗೆ ಆನ್ಲೈನ್ನಲ್ಲಿ ಶಾಪಿಂಗ್ ಮಾಡಲು, ಉತ್ಪನ್ನ ಕ್ಯಾಟಲಾಗ್ಗಳನ್ನು ಬ್ರೌಸ್ ಮಾಡಲು, ಆರೈಕೆ ಪಟ್ಟಿಗಳನ್ನು ರಚಿಸಲು, ಕಾರ್ಟ್ಗೆ ಐಟಂಗಳನ್ನು ಸೇರಿಸಲು ಮತ್ತು ಸಂಪೂರ್ಣ ಖರೀದಿಗಳನ್ನು ಅನುಮತಿಸುತ್ತದೆ. 4. ವ್ಯಾಪ್ತಿ. ಗ್ರಾಹಕರನ್ನು ಆಕರ್ಷಿಸಲು ಮತ್ತು ಉಳಿಸಿಕೊಳ್ಳಲು ವಿವಿಧ ಮಾರ್ಕೆಟಿಂಗ್ ತಂತ್ರಗಳು, ಪ್ರಚಾರಗಳು ಮತ್ತು ಲಾಯಲ್ಟಿ ಕಾರ್ಯಕ್ರಮಗಳನ್ನು ಅಳವಡಿಸಿ. ನಮ್ಮ ಬ್ರಸ್ಪರ್ ಅಪ್ಲಿಕೇಶನ್ ಅನ್ನು ಪರಿಚಯಿಸುತ್ತಿದ್ದೇವೆ. 1. ಬಳಸಲು ಸುಲಭ. 2. ಸುಲಭವಾಗಿ ಆರ್ಡರ್ ಮಾಡಿ. 3. ನಿಮ್ಮ ಹತ್ತಿರದ ಮಾರಾಟಗಾರರು ಯಾವುದೇ ಕೊಡುಗೆ ಮತ್ತು ಉತ್ಪನ್ನವನ್ನು ಪೋಸ್ಟ್ ಮಾಡಿದಾಗ ಸೂಚನೆ ಪಡೆಯಿರಿ. 4. ಬ್ರಸ್ಪರ್ನೊಂದಿಗೆ ಆನ್ಲೈನ್ ಮೂಲಕ ನಿಮ್ಮ ವ್ಯಾಪಾರವನ್ನು ಬೆಳೆಸಲು ಪರಿಪೂರ್ಣ ಅಪ್ಲಿಕೇಶನ್ಗಳಲ್ಲಿ ಒಂದಾಗಿದೆ. ಡೆಸ್ಕ್ಟಾಪ್ ಮತ್ತು ಮೊಬೈಲ್ಗೆ ಲಭ್ಯವಿದೆ. ಮಾರಾಟಗಾರರಿಗೆ ಒದಗಿಸಲಾದ ವೈಶಿಷ್ಟ್ಯಗಳು. 1. ಉತ್ಪನ್ನಗಳು. ನಿಮ್ಮ ಟಾಪ್ ಅಪ್ ಪ್ಯಾಕ್ ಅನ್ನು ಆಧರಿಸಿ ನಿಮ್ಮ ಸ್ವಂತ ಉತ್ಪನ್ನಗಳನ್ನು ಅಪ್ಲೋಡ್ ಮಾಡಿ. 2. ವಿತರಣೆ. ಸ್ವಂತ ಡೆಲಿವರಿ ಬಾಯ್ನೊಂದಿಗೆ ನಿಮ್ಮ ಗ್ರಾಹಕರಿಗೆ ಉತ್ಪನ್ನಗಳನ್ನು ತಲುಪಿಸಿ. 3. ನಿಮ್ಮನ್ನು ಜಾಹೀರಾತು ಮಾಡಿ. ನಿಮ್ಮ ಹತ್ತಿರದ ಗ್ರಾಹಕರಿಗೆ ಜಾಹೀರಾತುಗಳೊಂದಿಗೆ ಬ್ರಸ್ಪರ್ನಲ್ಲಿ ನಿಮ್ಮ ಅಂಗಡಿಯನ್ನು ಪ್ರಚಾರ ಮಾಡಿ. ಗ್ರಾಹಕರಿಗಾಗಿ ಈ ಅಪ್ಲಿಕೇಶನ್ ಮಾಡುವ ನಮ್ಮ ಉದ್ದೇಶ. 1. ಭದ್ರತೆ. ಪಾಸ್ವರ್ಡ್ಗಳೊಂದಿಗೆ ಗ್ರಾಹಕರು ಒದಗಿಸಿದ ಸೂಕ್ಷ್ಮ ವೈಯಕ್ತಿಕ ಮಾಹಿತಿಯ ರಕ್ಷಣೆ. 2. ಉತ್ಪನ್ನಗಳನ್ನು ಟ್ರ್ಯಾಕ್ ಮಾಡಿ. ನೀವು ಆರ್ಡರ್ ಮಾಡಿದ ಉತ್ಪನ್ನಗಳ ಸ್ಥಿತಿಯನ್ನು ಬ್ರಸ್ಪರ್ನಲ್ಲಿ ಟ್ರ್ಯಾಕ್ ಮಾಡಬಹುದು. 3. ಈಗ ಖರೀದಿಸಿ, ನಂತರ ಪಾವತಿಸಿ. ನೀವು ಈಗಿನಿಂದಲೇ ಉತ್ಪನ್ನಗಳನ್ನು ಖರೀದಿಸಬಹುದು ಮತ್ತು ನಂತರ ಬ್ರಸ್ಪರ್ ಮೂಲಕ ಪಾವತಿಸಬಹುದು. ನೀವು ಸಂಪೂರ್ಣ ಕ್ರೆಡಿಟ್ ಮೊತ್ತವನ್ನು ಅಥವಾ ಇಎಂಐಗಳಲ್ಲಿ ಪಾವತಿಸಬಹುದು. ಮಾರಾಟಗಾರರಿಗೆ ಅಪ್ಲಿಕೇಶನ್ ಮೊಬೈಲ್ ಆವೃತ್ತಿಯನ್ನು ಹೇಗೆ ಬಳಸುವುದು? 1. ಬ್ರಸ್ಪರ್ನಲ್ಲಿ ಮಾರಾಟಗಾರರಾಗಿ ನಿಮ್ಮನ್ನು ನೋಂದಾಯಿಸಿಕೊಳ್ಳಿ ಮತ್ತು ನಿಮ್ಮ ಪ್ಯಾಕ್ ಅನ್ನು ಟಾಪ್ ಅಪ್ ಮಾಡಿ. 2. ಉತ್ಪನ್ನ ಐಕಾನ್ ಕ್ಲಿಕ್ ಮಾಡಿ ಮತ್ತು ಹೊಸ ಉತ್ಪನ್ನವನ್ನು ಸೇರಿಸಿ. ನಂತರ ಕೊಡುಗೆ ಐಕಾನ್ ಕ್ಲಿಕ್ ಮಾಡಿ ಮತ್ತು ನೀವು ಆಫರ್ನಲ್ಲಿ ನೀಡುತ್ತಿರುವ ಉತ್ಪನ್ನಗಳನ್ನು ಆಯ್ಕೆ ಮಾಡಿ. 3. ಉತ್ಪನ್ನಗಳ ಸಂಕ್ಷಿಪ್ತ ವಿವರಣೆಯನ್ನು ಬರೆಯಿರಿ, ಲಭ್ಯವಿರುವ ಸಮಯವನ್ನು ಹೊಂದಿಸಿ ಮತ್ತು ರಿಯಾಯಿತಿ ಬೆಲೆಯನ್ನು ಭರ್ತಿ ಮಾಡಿ. ನಿವ್ವಳ ಬೆಲೆ ಕೊನೆಯದಾಗಿ ಮುಂದುವರೆಯಿರಿ ಬಟನ್ ಅನ್ನು ಆಯ್ಕೆ ಮಾಡುತ್ತದೆ.
ಗ್ರಾಹಕರಿಗೆ ಅಪ್ಲಿಕೇಶನ್ ಮೊಬೈಲ್ ಆವೃತ್ತಿಯನ್ನು ಹೇಗೆ ಬಳಸುವುದು? 1. ಬ್ರಸ್ಪರ್ ಮೊಬೈಲ್ ಅಪ್ಲಿಕೇಶನ್ ತೆರೆಯಿರಿ ಮತ್ತು ಮೂಲ ವಿವರಗಳನ್ನು ಸಲ್ಲಿಸಿ ಮತ್ತು ನಿಮ್ಮನ್ನು ಗ್ರಾಹಕರಾಗಿ ನೋಂದಾಯಿಸಿಕೊಳ್ಳಿ. 2. ಮೆನು ಐಕಾನ್ ಕ್ಲಿಕ್ ಮಾಡಿ, ನನ್ನ ಪ್ರೊಫೈಲ್ ಅನ್ನು ಆಯ್ಕೆ ಮಾಡಿ. ಈಗ ನೀವು ನಿಮ್ಮ ಮೂಲ ವಿವರಗಳನ್ನು ಸಂಪಾದಿಸಬಹುದು. 3. ಮಾರಾಟಗಾರರು ಆದೇಶವನ್ನು ಪೋಸ್ಟ್ ಮಾಡಿದಾಗ ನೀವು ಅಧಿಸೂಚನೆಯನ್ನು ಪಡೆಯುತ್ತೀರಿ. ಅಧಿಸೂಚನೆಯನ್ನು ಕ್ಲಿಕ್ ಮಾಡಿ, ಪಾವತಿಯ ವಿಧಾನವನ್ನು ಆಯ್ಕೆ ಮಾಡಿ ಮತ್ತು ನಿಮ್ಮ ಉತ್ಪನ್ನವನ್ನು ಆರ್ಡರ್ ಮಾಡಿ. ಈ ಬ್ರಸ್ಪರ್ ಅಪ್ಲಿಕೇಶನ್ನ ತೀರ್ಮಾನ ಮಾರಾಟಗಾರರಿಗೆ ಉಪಯುಕ್ತವಾಗಿದೆ. ಮಾರುಕಟ್ಟೆ ನಾಯಕರಾಗಿ ಬ್ರಸ್ಪರ್ ಗ್ರಾಹಕರನ್ನು ವೈವಿಧ್ಯಮಯ ಶ್ರೇಣಿಯ ಉನ್ನತ ಗುಣಮಟ್ಟದ ಉತ್ಪನ್ನಗಳೊಂದಿಗೆ ಸಂಪರ್ಕಿಸಲು ಕೇಂದ್ರೀಕರಿಸುತ್ತದೆ, ಅನುಕೂಲತೆ ಮತ್ತು ವಿಶ್ವಾಸಾರ್ಹತೆಯನ್ನು ಖಾತ್ರಿಪಡಿಸುತ್ತದೆ. ಮಾರಾಟಗಾರರಿಗೆ ಸ್ಥಿರ ಆದಾಯದ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ವೇಗವಾದ ವಿತರಣೆಗಳಿಗಾಗಿ ಸುವ್ಯವಸ್ಥಿತ ಪೂರೈಕೆ ಸರಪಳಿ ಪ್ರಕ್ರಿಯೆಗಳು. ವಿಶ್ವಾಸಾರ್ಹ ಪೂರೈಕೆದಾರರೊಂದಿಗೆ ಕಾರ್ಯತಂತ್ರದ ಪಾಲುದಾರಿಕೆ. ಗ್ರಾಹಕರಿಗೆ ಉಪಯುಕ್ತ ಹೊಸ ಮಾರುಕಟ್ಟೆಗಳು ಅಥವಾ ಉತ್ಪನ್ನ ವರ್ಗಗಳಿಗೆ ಪ್ರವೇಶ. ಆನ್ಲೈನ್ ಶಾಪಿಂಗ್ ಅನುಭವದ ನಿರಂತರ ಸುಧಾರಣೆ. ಗ್ರಾಹಕರು ತಮ್ಮ ಅಪೇಕ್ಷಿತ ಐಟಂ ಅನ್ನು ಮುಂಚಿತವಾಗಿ ಕಾಯ್ದಿರಿಸಲು ಮತ್ತು ಸುರಕ್ಷಿತವಾಗಿರಿಸಲು ಇದು ಅನುಮತಿಸುತ್ತದೆ. ಅದು ಲಭ್ಯವಾದ ತಕ್ಷಣ ಅವರು ಅದನ್ನು ಸ್ವೀಕರಿಸುತ್ತಾರೆ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ಮೊಬೈಲ್ ಆವೃತ್ತಿಯ ಶೋಕೇಸ್ ಅನ್ನು ನೋಡೋಣ. ಹೆಚ್ಚಿನ ಮಾಹಿತಿ ಬೇಕೇ? ನಮ್ಮನ್ನು ಸಂಪರ್ಕಿಸಿ. ವೀಕ್ಷಿಸಿದ್ದಕ್ಕಾಗಿ ವಂದನೆಗಳು.